ನಮಸ್ಕಾರ, ಸಾನ್ವಿ ನ್ಯೂಸ್ಗೆ ಸ್ವಾಗತ. ಓದುತ್ತಿರುವವರು ತೇಜು ಪ್ರಕಾಶ್. ಗಂಗಾ ಜಾತ್ರೆ ಪ್ರಯುಕ್ತ ಗಂಗಾಭವನಿ ಅಮ್ಮನವರಿಗೆ ವಿಶೇಷ ಹೂವಿನ ಕರಗದ ಅಲಂಕಾರ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ನಾರಸಿಂಹಪೇಟೆಯಲ್ಲಿ ನೆಲೆಸಿರುವ ಶ್ರೀ ಗ್ರಾಮ ದೇವತೆ ಗಂಗಾಭವಾನಿ ಅಮ್ಮನವರಿಗೆ ಗಂಗಾ ಜಾತ್ರೆಯ ಪ್ರಯುಕ್ತ ಶುಕ್ರವಾರದ ಇಂದು ಮೊದಲನೇ ಸಲ ಮುದ್ದೆಯ ಪ್ರಯುಕ್ತ ಅಮ್ಮನವರಿಗೆ ವಿಶೇಷ ಹೂವಿನ ಕರಗಶಕ್ತಿ ಅಲಂಕಾರವನ್ನು ಮಾಡಲಾಯಿತು. ಈ ಅಲಂಕಾರವು ಭಕ್ತಾದಿಗಳ ಕಣ್ಮನ ಸೆಳೆಯುವಂತಿತ್ತು. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಅರ್ಚಕರು ಹಾಗೂ ಟ್ರಸ್ಟ್ನ ಪದಾಧಿಕಾರಿಗಳು ತಿಳಿಸಿದರು. ಹಾಗೂ ಇದೇ ತಿಂಗಳು ದಿನಾಂಕ 28/5/2024 ಹಾಗೂ 29/5/2024ರಂದು ಅಮ್ಮನವರಿಗೆ ಗಂಗಾ ಜಾತ್ರೆ ಹಾಗೂ ದೀಪೋತ್ಸವ ನಡೆಸಲಾಗುತ್ತದೆ ಎಂದು ದೇವಾಲಯದ ಮೂಲಗಳಿಂದ ತಿಳಿದು ಬಂದಿದೆ.
ಲೈಟಿಂಗ್ ಬೀಳ್ತೈತೆ.